ಈ ರೋಡಲ್ಲಿ ಯಾವ ಗಾಡಿನೂ ಪಾಸ್ ಆಗೋಕ್ಕಾಗಲ್ಲ.
ಇದು ಒಬ್ರಿಗೆ ಹಾಸ್ಪಿಟ್ಲ್ ಸೇರ್ಸ್ಕೊಂಡು ಬಂದಿದ್ದೀವಿ. ಈ ಕೆಲಸ ಮಾಡಿದ್ರೆ ಏನು ಮಾನವತಿ ಆಯ್ತು ಅವ್ರಿಗೆ?
ನೋಡಿ ಸರ್, ಏಳೆಂಟು ಗಾಡಿ ಬಿದ್ದಿದೆ, ನಾಲ್ಕೈದು ಜನಕ್ಕೆ ಏಟಾಗಿದೆ, ಈ ಹುಡುಗಿಗೆ ಜಾಸ್ತಿ ಏಟಾಗಿದೆ.
ಎಷ್ಟು ಸರಿ ಹೇಳಿದ್ರು ಅವ್ರ ಕಿವಿಗೆ ಹಾಕಂತ ಇಲ್ಲ. ಹೇಳಿ ಹೇಳಿ ನಮಗೆ ಸಾಕಾಗೈತೆ.
ನಗರಸಭೆ ವ್ಯಾಪ್ತಿಯ ವಾಜರಹಳ್ಳಿಗೆ ಸಂಬಂಧಪಟ್ಟ ಜನಪ್ರತಿನಿಧಿಗಳೇ ಹಾಗೂ ಅಧಿಕಾರಿಗಳೇ ಎಲ್ಲಿದ್ದೀರಾ? ವಾಜರಹಳ್ಳಿಗೆ ಸೇರುವ ಗ್ರೀನ್ ನೆಸ್ಟ್ ಲೇಔಟ್ನ ನಾಲ್ಕನೇ ಮುಖ್ಯ ರಸ್ತೆಯ ಸಾರ್ವಜನಿಕರ ಕೂಗು ನಿಮಗೆ ಕೇಳುತ್ತಿಲ್ಲವೇ? ಅವರ ನೋವು ನಿಮಗೆ ಅರ್ಥವಾಗುತ್ತಿಲ್ಲವೇ? ಅಥವಾ ಅವರ ಸಮಸ್ಯೆ ನಿಮಗೆ ಗೊತ್ತೇ ಇಲ್ಲವೇ?
ಈ ಥರ ಕೆಲಸ ಮಾಡ್ತಾರೆ, ಮಕ್ಳು ಮರಿ ಎಲ್ಲ ಬೀಳ್ತಾರೆ. ನಾವೆಲ್ಲೂ ಇದು ಮಾಡೋಣ ಅವ್ರಿಗೆ? ಇದು ಒಬ್ರಿಗೆ ಹಾಸ್ಪಿಟ್ಲ್ ಸೇರ್ಸ್ಕೊಂಡು ಬಂದಿದ್ದೀವಿ. ಈ ಕೆಲಸ ಮಾಡಿದ್ರೆ ಏನು ಮಾನವತಿ ಆಯ್ತು ಅವ್ರಿಗೆ? ನಾಲ್ಕು ವರ್ಷದಿಂದ ಹಿಂಗೆ ಇದೆ. ಎಲ್ಲ ಬಂದು ಮಳೆ ಹೋದ್ ಕೊಚ್ಕೊಂಡು ಹೋಗ್ತದೆ. ಯಾರು ಮಾನವತಿ ಇಲ್ಲ ಅವ್ರಿಗೆ. ನೋಡ್ಸಕ್ ಬಂದು ಬರ್ತಾರೆ, ಎಲೆಕ್ಷನ್ಗೆ ಬರ್ತಾರೆ, ಹೋಗ್ತಾರೆ. ಇದು ಮೋರಿ ಸಮಸ್ಯೆ ಏನ್ ಗೊತ್ತಾ ಇದೆ? ಸುಮಾರು ಮ- ಎಲ್ಲ ಸುಮಾರು ಈಗ ರೋಡ್ಗೆ, ನಮ್ಮ ರೋಡ್ಗೆ ಹೋಗೋ ನಾಲ್ಕನೇ ಕ್ಲಾಸಾಗೆ ಮೂರು ಜನ ಬಿದ್ದವ್ರೆ. ನಾನೇ ಒಂದ್ಸಲ ಬಂದು ಎತ್ತಿದ್ದೀನಿ. ಕಾರೆಲ್ಲ ಚಾರ್ಜ್ ಹೊಡಿತದೆ ಸರ್, ನಮ್ಮ ಕಾರೇ ಹೊಡಿತದೆ. ಲಕ್ಷಾಂತರ ರೂಪಾಯಿ ಕಾರ್ ತಂದಿದ್ದೀವಿ ನಾವು. ಓಡಿ ಚಾರ್ಜ್ ಕೊಡೋದು ಏನು ಮಾಡೋದು ನಾವು? ಯಾರು ಅವ್ರು ಕೊಡ್ತಾರೆ? ಅವರು ನಗರಸಭೆ ಕೊಡ್ತಾರ? ಏನಿಲ್ಲ, ಯಾರೇ ಬರಲಿ ಏನೇ ಬರಲಿ ಹೋಗಿ ಮುಖ್ಯ ಆಗ್ತೀವಿ ನಾವು. ಮಕ್ಳು ಮರಿ ಸಾಯಿಸ್ಕೊಂಬಿಡ ನಾವು ಇಲ್ಲಿ ಕಂದಾಯ ಕಟ್ ಕೊಡ್ತೀವಿ ನಾವು. ಮಾಡ್ಬೇಕು ತಾನೇ ದಾನ ಧರ್ಮ ಅವರು ಲೆಕ್ಕ ನೋಡ್ಕೊಂಡು.
ಸುಮಾರು ನಾಲ್ಕು ವರ್ಷಗಳಿಂದ ಹಾಳಾಗಿರುವ ಚರಂಡಿ ಮೇಲಿನ ರಸ್ತೆಯನ್ನು ಸರಿಪಡಿಸಿಕೊಡಬೇಕೆಂಬ ಕಿಂಚಿತ್ತು ಮಾನವೀಯತೆಯು ನಿಮಗಿಲ್ಲವೇ? ಇಂತಹ ಸಮಸ್ಯೆ ಇದ್ದರೂ ಕಂಡರೂ ಕಾಣದಂತೆ ಇರುವ ನಿಮಗೆ ಕರುಣೆ ಎಂಬುದೇ ಇಲ್ಲವೇ ಎಂಬುದನ್ನ ಆಕ್ರೋಶದ ಮೂಲಕ ಗ್ರೀನ್ ನೆಸ್ಟ್ ಲೇಔಟ್ನ ನಾಲ್ಕನೇ ಮುಖ್ಯ ರಸ್ತೆಯ ಸಾರ್ವಜನಿಕರು ತೋಡಿಕೊಂಡಿದ್ದಾರೆ.
ಗ್ರೀನ್ ಲೇಔಟ್ ಇದು ನಾಲ್ಕನೇ ಕ್ರಾಸು. ಈ ಮೋರಿ ಕ್ಲೀನ್ ಮಾಡ್ಸ್ರಿ ಮಾಡ್ಸ್ರಿ ರಿಪೇರಿ ಮಾಡ್ಸ್ರಿ ಅಂತ ಎಷ್ಟೋ ಸಾರಿ ಹೇಳಿದೀವಿ, ಮಾಡಿಸ್ತಾ ಇಲ್ಲ. ಅವ್ರು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅರ್ಜಿ ಎಲ್ಲ ಕೊಟ್ಟಿದೀವಿ, ಏನ್ ಮಾಡಿದ್ರು ಇಲ್ಲಿ ನಡೀತಾ ಇಲ್ಲ. ಇವ್ರ ಹೊಟ್ಟೆಗೆ ಏನ್ ತಿಂತಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ನೋಡಿ ಈ ತರ ಮಗು ಬಿದ್ದಿದೆ, ಏನ್ ಮಾಡ್ಬೇಕು ಅಂತ ಹೇಳ್ರಿ ನೀವೇನು. ಅರ್ಜಿ ಎಲ್ಲ ಹಾಕಿದೀವಿ ಸರ್, ಆಲೆ ನಾಲ್ಕು ತಿಂಗಳು ಐದು ತಿಂಗಳಿಂದನೂ ಮಾಡ್ತಾನೆ ಇದೀವಿ. ಯಾರು ಇಲ್ಲಿ ಕೇರ್ಲೆಸ್ ಮಾಡ್ತಾ ಇಲ್ಲ. ಮಾಡಿಸ್ತೀವಿ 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 ಅಂತಾನೆ ಅವ್ರೆ, ಯಾರು ಮಾಡಿಸ್ತಾ ಇಲ್ಲ. ಅಲ್ಲೇ ನಾಲ್ಕು ವರ್ಷದಿಂದನೂ ಇದೆ.
nelamangala ದಲ್ಲಿ ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ಸ್ ನ ಅತಿ ದೊಡ್ಡ ಮಳಿಗೆ ಇದೆ. ಮೇ ಹತ್ತೊಂಬತ್ತರಂದು ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಮ್ಮ ಪ್ರಿಯ ನಟ ಡಾಲಿ ಧನಂಜಯ ಅವರು ಉದ್ಘಾಟನೆ ಮಾಡಿ ನಾಡಿನ ಜನತೆಗೆ ಸಮರ್ಪಿಸಲಿದ್ದಾರೆ. ಉದ್ಘಾಟನಾ ದಿನದಂದು ಶೋರೂಮ್ ಸಂದರ್ಶಿಸುವವರಲ್ಲಿ ಆಯ್ಕೆ ಮಾಡಿದ ಭಾಗ್ಯಶಾಲಿಗಳಿಗೆ ಒಂದು ಲಕ್ಷ ಬಹುಮಾನವಾಗಿ ನೀಡಲಾಗುವುದು. ಉದ್ಘಾಟನಾ ದಿನದಿಂದ ಹತ್ತು ದಿನಗಳವರೆಗೆ ಪ್ರತಿ ಒಂದು ಪವನ್ ಮೇಲೆ ಐನೂರು ರೂಪಾಯಿ ರಿಯಾಯಿತಿಯೊಂದಿಗೆ ಚಿನ್ನಾಭರಣ ಖರೀದಿಸುವ ಸುವರ್ಣಾವಕಾಶ, ಜೊತೆಗೆ ಅನೇಕ ಬಹುಮಾನಗಳು. ಈ ಸಂಭ್ರಮದಲ್ಲಿ ಭಾಗಿಯಾಗಲು ಸರ್ವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. ಸ್ಕೈ Golden Diamonds, near Asare Hospital, Subhash Nagar, Nelamangala. Also at Madikeri, Virajpet and Kerala.
ಇಲ್ಲಿ ಬರೋ ಗಾಡಿನೂ ಬೀಳ್ತವೆ, ಮಕ್ಳುಗಳು ಬೀಳ್ತವೆ, ಇಲ್ಲಿ ಓಡಾಡಕ್ಕೆ ಆಗಲ್ಲ. ಅಯ್ಯೋ, ಅಲ್ಲಿ ನಾಲ್ಕು ವರ್ಷದಿಂದಲೂ ಇದೇ ಸಮಸ್ಯೆ. ಹೇಳಿ ಹೇಳಿ ಸಾಕಾಯ್ತು. ಇವಾಗ ಮಾಡಿಸ್ತೀನಿ ಅವಾಗ ಮಾಡಿಸ್ತೀವಿ ಅಂತ ಸುಮ್ಮನೆ ಹೇಳೋತಾರೆ, ಯಾರು ಮಾಡ್ಸಲ್ಲ. ಒಂದು ಏಳೆಂಟು ಜನದ ಮೇಲೆ ಏಟಾಗೈತೆ. ಮೊನ್ನೆ ಒಬ್ರು ಬಿದ್ದು ಮಗುಗ್ ನೋಡಿ ಈ ಥರ ಆಗೈತೆ. ಬೇರೆಯವ್ರು ಬಿದ್ದು ಗಾಡಿ ಎಲ್ಲ ಸ್ಕಿಡ್ ಆಗಿ ಎಲ್ಲ ಏಳೆಂಟು ಜನಕ್ಕೆ ಆ ಥರ ಆಗೈತೆ. ಅರ್ಜಿ ಕೊಟ್ಟಿದ್ದೀವಿ ನಗರಸಭೆ, ಆದ್ರೂ ಕಿವಿಗೆ ಹಾಕತ್ತ ಇಲ್ಲ. ನ್ಯಾಯವಾಗಿ ಲೈಟ್ಗಳು ಆಗ್ತಾ ಇಲ್ಲ, ಬೀದಿ ಲೈಟ್ಗಳು.
ಪ್ರತಿನಿತ್ಯ ನೂರಾರು ವಾಹನಗಳು ಓಡಾಡುವ ರಸ್ತೆ ಇದಾಗಿದ್ದು, ಈಗಾಗಲೇ ಸಾಕಷ್ಟು ಜನ ಸ್ಕೂಟರ್ ಮೂಲಕ ಬಿದ್ದು ಗಾಯಗೊಂಡಿದ್ದಾರೆ. ಆಟೋ ಮತ್ತು ಕಾರು ಚಾಲಕರು ತಮ್ಮ ಗಾಡಿಗಳಿಗೆ ಎಲ್ಲಿ ಡ್ಯಾಮೇಜ್ ಆಗುತ್ತದೆ ಎಂಬ ಭಯದಲ್ಲಿ ಓಡಾಡುವುದಷ್ಟೇ ಅಲ್ಲದೆ ನಿತ್ಯ ಶಾಪ ಹಾಕುತ್ತಿದ್ದಾರೆ. ಈಗಲಾದರೂ ರಸ್ತೆ ಸರಿಪಡಿಸದಿದ್ದರೆ ಸದ್ಯದಲ್ಲೇ ನಗರಸಭೆಗೆ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಸರ್, ಈ ರೋಡ್ಗೆ ಎಂಟ್ರಿ ಆಗೋಕ್ಕೆ ಮೇಯ್ನ್ ಈ ಚರಂಡಿನೇ ಸಮಸ್ಯೆ ಸರ್. ಈ ರೋಡಲ್ಲಿ ಯಾವ ಗಾಡಿನೂ ಪಾಸ್ ಆಗೋಕ್ಕಾಗಲ್ಲ. ಇವನ್ ಹುಡುಗರು ಸೈಕಲ್ ಓಡಾಡೋಕ್ಕೂ ಹೆದರ್ಕಂತಾರೆ. ಇಲ್ಲಿ ಸೈಕಲ್ ಇಳಿದು ತೊಳ್ಕೊಂಡು ಹೋಗಿ ಅಲ್ಲಿಂದ ಓಡಿಸ್ಕೊಂಡು ಹೋಗ್ತಾರೆ, ಅಂತ ಸಮಸ್ಯೆ ಇದೆ. ನೋಡ್ರಿ ನೀವೇನೆ, ಕಲ್ಲೆಲ್ಲ ಮೋರಿ ಒಳಗೆ ಬಿದ್ದೋಗಿದೆ. ಈ ರೋಡ್ ಈ ಕಲ್ಗಳೇ ಸರಿ ಕೂತಿಲ್ಲ. ಈ ರೋಡ್ ಮೇಲೆ ನಾವು ಹೆಂಗಂದ್ರೆ ಜೀವನ ಕೈಲಿ ಹಿಡ್ಕೊಂಡು ದಾಟ್ಬೇಕು, ಹಂಗಾಗೋಗ್ಬಿಟ್ಟೈತೆ ಪರಿಸ್ಥಿತಿ. ಎಷ್ಟೋ ಸತಿ ಹುಡುಗರೆಲ್ಲ ಬಿದ್ದವ್ರು ಇಲ್ಲಿ, ದೊಡ್ಡ ದೊಡ್ಡವರೆಲ್ಲ ಬಿದ್ದು ಗಾಡಿಗಳೆಲ್ಲ ಡ್ಯಾಮೇಜ್ಗಳಾಗಿದ್ದಾವೆ. ಆ ಡ್ಯಾಮೇಜ್ಗಳಾದ್ರೆ ಯಾರಾದ್ರೂ ಇವರು ನಗರಸಭೆಯವ್ರು ಬಂದು ರೆಡಿ ಮಾಡ್ಕೊಡ್ತಾರೆ ಸರ್? ಅವ್ರು ಯಾರು ಬರಲ್ಲ. ನಮ್ಮ ಗಾಡಿ ನಾವೇ ರೆಡಿ ಮಾಡಿಸ್ಕೋಬೇಕು. ಇದಕ್ಕೆ ಅಪ್ಲಿಕೇಶನ್ ಕಂಪ್ಲೇಂಟ್ ಅಂತ ಕೊಟ್ಟಿದೀವಿ, ಅಪ್ಲಿಕೇಶನ್ ಹಾಕಿದೀವಿ, ಎರಡು ಮೂರು ಸತಿ ಆಗಿದೆ, ಒಂದ್ ಸತಿ ಅಲ್ಲ ಅದು. ಅಪ್ಲಿಕೇಶನ್ ಕೊಡಕ್ ಹೋದಾಗ ಇನ್ನೊಂದು ವಾರದಲ್ಲಿ ಯಾರಾದ್ರೂ ಬಂದು ಮಾಡ್ಬಿಡ್ತಾರಪ್ಪ ಅಂತಾರೆ, ಆಮೇಲೆ ಯಾರು ತಿರುಗಿ ನೋಡಲ್ಲ. ಇಲ್ಲಿ ಇದೇ ಕಥೆ ಆಗಿದೆ. ಈ ರೋಡ್ ಹಿಂಗಿರೋದ್ರಿಂದ ಕಸದ ಗಾಡಿಗಳು ಬರೋದೇ ಇಲ್ಲ. ಮನೆ ಕಸಗಳೆಲ್ಲ ಹಂಗೆ ತುಂಬ್ಕೊಂಡಿರ್ತವೆ. ಎಷ್ಟೋ ಜನ ಎಲ್ಲ ಇಲ್ಲಿ ಅಕ್ಕಪಕ್ಕದಲ್ಲಿ ಹಾಕಕ್ ಶುರು ಮಾಡ್ಬಿಟ್ಟವ್ರೆ. ಎಲ್ಲ ನಾಯಿಗಳೆಲ್ಲ ಎಳೆದು ಬಂದು ರೋಡ್ಗೆ ತಂದಾಕ್ತವೆ. ಈ ಸಮಸ್ಯೆಗಳೆಲ್ಲ ಯಾರು ನೋಡ್ತಾರೆ ಸರ್? ಬರೀ ಒಂದು ಚರಂಡಿಯಿಂದ ಇಷ್ಟೊಂದು ಸಮಸ್ಯೆ ಆಗ್ತೈತೆ. ಈ ತರ ಇರೋದ್ರಿಂದ ತರಕಾರಿ ತರಕಾರಿ ಗಾಡಿಗಳು ಬರಲ್ಲ, ಸ್ಕೂಲಿಂದ ಆಟೋಗಳು ಬರಲ್ಲ. ಎಷ್ಟು ಸಮಸ್ಯೆ ಅಂದ್ರೆ ಇದನ್ನ ಯಾಕೆ ಕೇಳೋರು ಯಾರು ಇಲ್ಲ ಇಲ್ಲಿ, ಹಂಗಾಗೋಗ್ಬಿಟ್ಟೈತೆ ಸರ್. ಎಷ್ಟು ಅಂತ ಹೇಳೋಣ ಸರ್. ಈಗ ಒಬ್ಬ ಎಜುಕೇಟೆಡ್ ಆಗಿ ಹೋಗ್ಬೇಕು, ಕಂಪ್ಲೇಂಟ್ ಕೊಡಬೇಕು, ಅದನ್ನ ಫಾಲೋ ಅಪ್ ಮಾಡಬೇಕು, ಆ ಕೆಲಸ ನಾವು ಮಾಡ್ತಾ ಇದೀವಿ. ಆದ್ರೆ ಅಧಿಕಾರ ಅಧಿಕಾರಿಗಳಾಗಿ ಅವ್ರಿಗೂ ಅದೇ ತರ ಜವಾಬ್ದಾರಿ ಇರ್ಬೇಕಲ್ವಾ? ಏನಪ್ಪ ಒಂದು ಸಮಸ್ಯೆ ಬಂದೈತೆ, ಅದು ಸಮಸ್ಯೆ ಬಗೆಹರಿಸ್ಬೇಕು ಇರ್ಬೇಕಲ್ವಾ ಸರ್ ಅವ್ರಿಗೂ? ಅವ್ರಿಗೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಕೆಲಸ ಮಾಡಿಸ್ಕೊಂತವ್ರೆ ಸರ್. ಇಲ್ಲಿ ನಾವು ಎಲ್ಲಿ ಕೇಳಿರ್ತೀವಿ ಎಕ್ಸಾಕ್ಟ್ ಆಗಿ ಕೆಲಸಗಳಾಗಬೇಕು ಅಂತ, ಅಲ್ಲಿ ಕೆಲಸಗಳಾಗಿಲ್ಲ ಸರ್. ಇವ್ ನೀವೇ ನೋಡ್ರಿ, ಆ ಕಲ್ಗಳು ನೋಡ್ರಿ, ಕರೆಕ್ಟಾಗಿ ರೋಡ್ ಮೇಲೂ ಕುಂತಿಲ್ಲ ಅದು, ಮೋರಿ ಮೇಲೂ ಇಲ್ಲ, ಮೋರಿ ಒಳಗಡೆ ಬಿದ್ದೋಗೈತೆ ಅದು. ಈ ಇಷ್ಟು ಎತ್ತರ ಇರ್ಬೇಕಾದ್ರೆ ಗಾಡಿಗಳು ಹೆಂಗ್ ಪಾಸ್ ಆಗ್ಬೇಕು? ಕಾರ್ಗಳು ತಂದಿರ್ತಾರೆ, ಕಾರ್ಗಳು ಚಾಸಿಗಳು ಹೊಡಿತವೆ, ರಿಪೇರಿಗೆ ಅವ್ರು ಕೊಡಲ್ಲ, ಗಾಡಿಗಳ ಮೇಲೆ ಬರ್ತಾರೆ. ನಾವು ವಯಸ್ಸಾದವ್ರು, ನಮ್ಮ ಮನೇಲಿ ನಾವು ಅಪ್ಪ ಅಮ್ಮ ವಯಸ್ಸಾದವ್ರು ಇದ್ದಾರೆ, ಕರ್ಕೊಂಡು ಹೋಗ್ಬೇಕು, ಇದೇ ದಾರಿಲೇ ಓಡಾಡ್ಬೇಕು ಡೈಲಿ ನಾವು. ಅವ್ರಿಗೇನಾದ್ರು ಬಿದ್ದು ಹೆಚ್ಚು ಕಮ್ಮಿ ಅಂದ್ರೆ ಯಾರು ನೋಡ್ತಾರೆ ಸರ್? ನಾವೇ ನೋಡ್ಬೇಕು. ಅವ್ರ ಮೆಡಿಕಲ್ದೆಲ್ಲ ಅವ್ರು ಯಾರು ಬರಲ್ಲ. ಅವ್ರಿಗೆ ಬರೀ ಒಂದು ಮೋರಿ ರೋಡ್ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಡ್ರಿ ಅಂದ್ರೆ ಇಷ್ಟೊಂದು ಪ ಇದು ಡಿಲೇ ಮಾಡಿದ್ರೆ ನಮ್ಮ ಮನೆಗಳಾಗ ಪ್ರಾಬ್ಲಮ್ಗಳನ್ನ ಯಾರು ಸರ್ ಜವಾಬ್ದಾರಿ ಅದಕ್ಕೆ?
No donation, only admission. New Century School ನಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಪ್ರೀ ನರ್ಸರಿಯಿಂದ ಹತ್ತನೇ ತರಗತಿವರೆಗೂ ಶಾಲಾ ದಾಖಲಾತಿಗಳು ಪ್ರಾರಂಭವಾಗಿವೆ. ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನ್ಯೂ ಸೆಂಚುರಿ ಸ್ಕೂಲ್ ಸತತ ಹನ್ನೊಂದು ವರ್ಷಗಳಿಂದ ಎಸ್ಎಸ್ಎಲ್ಸಿಯಲ್ಲಿ ವಿದ್ಯಾರ್ಥಿಗಳು ನೂರಕ್ಕೆ ನೂರರಷ್ಟು ಪ್ರಥಮ ದರ್ಜೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಈ ವರ್ಷವೂ ಸಹ ಮುಂದುವರೆದಿದೆ. ಪ್ರತಿ ತರಗತಿಗಳಲ್ಲಿ ಲಿಮಿಟೆಡ್ ಸೀಟ್ಗಳಿದ್ದು, ಸುಸಜ್ಜಿತ ಆಡಿಟೋರಿಯಂ, ಉತ್ತಮ ಕ್ರೀಡಾ ಮೈದಾನ, ಸ್ವಯಂ ಅಧ್ಯಯನದ ತಂತ್ರಗಳ ಅಳವಡಿಕೆ, ನುರಿತ ಶಿಕ್ಷಕರುಗಳಿಂದ ಬೋಧನೆ, ಸಹಪಠ್ಯ ಚಟುವಟಿಕೆಗಳಿಗೆ ಪ್ರಾಧಾನ್ಯತೆ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, hand writing, science model workshop, career assessment report, ಗ್ರಂಥಾಲಯ, ಸುಸಜ್ಜಿತ ಕೊಠಡಿಗಳು ಹಾಗೂ ವಾಹನ ಸೌಲಭ್ಯ ಸೇರಿದಂತೆ ಇನ್ನಿತರ ಸೌಲಭ್ಯಗಳು ಒಳಗೊಂಡಿರುತ್ತದೆ. ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ವೈದ್ಯಕೀಯ, ಎಂಜಿನಿಯರಿಂಗ್, ಎಂಬಿಎ, ಬಿಎಸ್ಸಿ ಎಜಿ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯುತ್ತಮ ಸಾಧನೆ ತೋರಿದ್ದಾರೆ. ನಿಮ್ಮ ಮಕ್ಕಳ ಭವ್ಯ ಭವಿಷ್ಯಕ್ಕಾಗಿ ನ್ಯೂ ಸೆಂಚುರಿ ಶಾಲೆಗೆ ದಾಖಲಿಸಿ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಿರಿ. ಸಂಪರ್ಕಿಸಬೇಕಾದ ವಿಳಾಸ: New Century School, Sondekoppa Circle, Dadapeer Layout, Sondekoppa ರಸ್ತೆ, nelamangala. ದೂರವಾಣಿ ಸಂಖ್ಯೆ double nine eight six seven six four double zero nine ಮತ್ತು six three six three seven five nine seven nine seven.